ಅವರೇನು ಹೋರಾಟ ಮಾಡ್ತಾರೆ ಬೆಳಗಾವಿ ಅಧಿವೇಶನದಲ್ಲಿ, ಅದಕ್ಕೆ ಸಮಂಜಸವಾದ ಉತ್ತರವನ್ನು ಸರ್ಕಾರ ಕೊಡುತ್ತೆ. ಏನು ಅದಕ್ಕೇನು ತೊಂದರೆ ಇಲ್ಲ.
ಇನ್ನೊಂದು ಸರ್, ಬಿಜೆಪಿಯಲ್ಲಿ ಎರಡು ಟೀಮ್ಗಳಾಗ್ಬಿಟ್ಟಿದೆ, ಯತ್ನಾಳ್ ಅವ್ರದ್ದೊಂದು ಟೀಮು, ವಿಜೇಂದ್ರ ಅವರ ಟೀಮು. ಅಂದ್ರೆ ಅವ್ರದಲ್ಲಿ ಸಮನ್ವಯತೆ ಇಲ್ವಾ ಅಂತ ಸರ್?
ಇಲ್ಲ, ಅವರು ಅದನ್ನು ಸರಿ ಮಾಡಿಕೊಳ್ಳಿ ಮೊದಲು. ನಮಗೆ ಬುದ್ಧಿ ಹೇಳೋ ಬದಲು ಅವರು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಆ ಪಕ್ಷಕ್ಕೂ ಒಳ್ಳೆಯದು, ಸಹ ನಮಗೆ ಪೊಲಿಟಿಕ್ಸಿಗೆ ಒಳ್ಳೆಯದು.
ಸರ್, ಈಗ ನೀವು 40% ಸರ್ಕಾರ ಅನ್ನುವಂಥ ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರಿ. ಅಂಬಿಕಾಪತಿ ಅವರು ಕೂಡ ಗುತ್ತಿಗೆ ಸಂಘದ ವಿಚಾರ, ಗುತ್ತಿಗೆ ಸಂಘದ ಅಧ್ಯಕ್ಷರು ಆರೋಪ ಮಾಡಿದ್ರು. ಆದ್ರೆ ಇದೀಗ ಲೋಕಗೆ ಒಂದು ತನಿಖೆ, ಅಂದ್ರೆ ತನಿಖಾಧಿಕಾರಿಗಳು ವರದಿ ಸಲ್ಲಿಸಿದ್ದಾರೆ. ಇದು ಆಧಾರರಹಿತವಾದಂತಹ ಆರೋಪ ಅನ್ನುವಂಥದ್ದು ನಾವು ವರದಿ ಸಲ್ಲಿಸಿದ್ದಾರೆ. ನಿಮ್ಗೆ ಏನಾದ್ರು ಗಮನಕ್ಕೆ ಬಂದಿದೆಯಾ?
ಅಲ್ಲ, ನಾನು ವರದಿ ನೋಡಿಲ್ಲ, ಆದರೆ ನಾವು ಮೊದಲಿಂದನೂ ಹೇಳ್ಕೊಂಡೇ ಬಂದಿದ್ದೀವಿ. ನಾವು 40% ಸರ್ಕಾರ ಅಂತ ನಾವು ಹೇಳುವಾಗ ನಾವು ಕೆಲವು ಆಧಾರ ಇಟ್ಕೊಂಡು ಹೇಳಿದ್ದು, ನಾವು ಸುಮ್ಮನೆ ಏನೋ ಒಂದು ಸ್ಟೇಟ್ಮೆಂಟ್ ಮಾಡೋ ರೀತಿಯಲ್ಲಿ ಹೇಳಿರಲಿಲ್ಲ. ಆದರೆ ಅವ್ರು ಹೇಳಿದ್ದು ಇಲ್ಲ, ಇದು 40%ಗಿನ್ನ ಹೆಚ್ಚು ಇದು ಮಾಡ್ತಾರೆ, ಮಾಡೋ ಸರ್ಕಾರ ಇದು ಅಂತ ನಮ್ಮ ಮೇಲೆ ಏನು ಹೇಳಿದರು, ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಅಂತ ನಾವು ಪದೇ ಪದೇ ಹೇಳ್ಕೊಂಡೇ ಬಂದಿದ್ವು. ಈಗ ವರದಿಯಲ್ಲಿ ಆ ರೀತಿ ಬಂದಿದೆ ಅಂದರೆ ಅವ್ರು ಅರ್ಥ ಮಾಡ್ಕೋಬೇಕು.
ಸರ್, ಈಗ ಇಷ್ಟು ದಿನ ಜಮೀರ್ ಅವರ ಒಂದು ಹೇಳಿಕೆ ಸಾಕಷ್ಟು ಚರ್ಚೆ ಮಾಡ್ತು. ಚನ್ನಪಟ್ಟಣದಲ್ಲಿ ಒಂದಿಷ್ಟು ಬದಲಾವಣೆ ಅನ್ನುವಂತಹ ವಿಚಾರವಾಗೂ ಕೂಡ ಚರ್ಚೆ ಆಗ್ತಿದೆ. ಇಷ್ಟು ದಿನ ಅಂದ್ರೆ ಹೇಳಿಕೆ ಕೊಟ್ಟ ದಿನದಿಂದಲೂ ಸುಮ್ಮನಿದ್ದಂತಹ ಕುಮಾರಸ್ವಾಮಿ ಅವರು ನಿನ್ನೆ ಏಕಾಏಕಿ ಮಾತಾಡಿದ್ದಾರೆ. ಮಂತ್ರಿಗಳು ಸಮರ್ಥನೆ ಮಾಡ್ಕೊಳ್ಳೋ ವಿಚಾರಕ್ಕೆ ಬೈದಿದ್ದಾರೆ. ಒಂದ್ ರೀತಿ ಮೂರ್ನಾಲ್ಕು ಸಚಿವರಿಗೆ ನೇರವಾಗಿ ವಾಗ್ದಾಳಿ ಮಾಡಿದ್ದಾರೆ. ಇದೆಲ್ಲ ಒಂದ್ ಕಡೆ ಸ್ಟ್ರಾಟಜಿ ಅಂತ ಅನ್ನಿಸ್ತಾ ಅನ್ನುವಂಥದ್ದು.
ನಾನು ಕುಮಾರಸ್ವಾಮಿಯವರ ಹೇಳಿಕೆಗಳಿಗೆ ನಾನು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಯಾಕೆಂದರೆ ಅವರು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ರಿಯಾಕ್ಟ್ ಮಾಡದೇ ಇರೋದೇ ಒಳ್ಳೆಯದು.
ಮಹಾರಾಷ್ಟ್ರ ಎಲೆಕ್ಷನ್ ಹೇಗಿದೆ ಸರ್?
ನಮ್ಮ ಮಹಾವಿಕಾಸ್ ಅಘಾಡಿ ಏನು ನಾವು ಒಟ್ಟಿಗೆ ಬಂದಿದ್ದೇವೆ, ಕಾಂಗ್ರೆಸ್ ಪಕ್ಷ ಮತ್ತು NCP Sharad Pawar ಮತ್ತು ಉದ್ಧವ್ ಠಾಕ್ರೆ, ನಾವೆಲ್ಲ ಏನು ಒಟ್ಟಿಗೆ ಬಂದಿದ್ದೇವೆ, ನಾವು ಸರ್ಕಾರವನ್ನು ರಚನೆ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಇದೆ. ಮೊನ್ನೆ ಒಂದು ಸರ್ವೆ ರಿಪೋರ್ಟ್ ಕೂಡ ಬಂದಿತ್ತು, ಅಲ್ಲಿ ನಾನು ಗಮನಿಸಿದಾಗ 288 ಸೀಟ್ಗೆ 162 ಸೀಟು ಈ MVA Maha Vikas ಅಘಾಡಿಯವರು ಬರ್ತಾರೆ ಅಂದರೆ ಸರ್ಕಾರ ಮಾಡ್ತಾರೆ ಅಂತೇಳಿ ಅಲ್ಲಿ ವರದಿ ನೋಡಿದೆ.
ಬಟ್ ಜನ ಮಾತಾಡ್ದಿದ್ದು, ನಾನು ಜನಗಳ ಜೊತೆಯಲ್ಲಿ ಇಂಟ್ರ್ಯಾಕ್ಟ್ ಮಾಡಿದ್ದು, ಮೀಡಿಯಾ ಸ್ನೇಹಿತರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ದು, ಅದನ್ನು ನೋಡಿದಾಗ, ಗಮನಿಸಿದಾಗ ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಹಿಂದಿನ ಸರ್ಕಾರ ತುಂಬ ಭ್ರಷ್ಟ ಸರ್ಕಾರ ಆಗಿತ್ತು. ಲೋಕನಾಥ್ ಶಿಂದೆ ಅವರು ತುಂಬ ಕರಪ್ಷನ್ನಲ್ಲಿ ಇನ್ವಾಲ್ವ್ ಆಗಿದ್ದರು. ಇದನ್ನು ಬದಲಾಯಿಸಬೇಕು, ಅದಕ್ಕೆ ಬಿಜೆಪಿ ಸಹ ಕೈ ಜೋಡಿಸಿತ್ತು ಅಂಥೇಳಿ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಅದನ್ನು ಕೇಳಿದೆ ನಾನು. ಹಾಗಾಗಿ ಬದಲಾವಣೆ ಅಲ್ಲಿ ಆಗುತ್ತೆ ಅಂತಕ್ಕನ್ನೋದು ನಮ್ಮ ವಿಶ್ವಾಸ. ನನಗೂ ಕೂಡ ಹಾಗೆ ಅನಿಸುತ್ತೆ. ಮುಖ್ಯಮಂತ್ರಿಗಳಿಗೆ ಅವರ ಡೊಮೈನ್ ಅದು. ಸಚಿವ ಸಂಪುಟದ ಪುನರ್ರಚನೆ ಅಥವಾ ಬದಲಾಯಿಸೋದು ಅದೆಲ್ಲ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಹೈಕಮಾಂಡಿಗೆ ಬಿಟ್ಟಿರೋದು.
ಸರ್, ಕೋವಿಡ್ ಹಗರಣದ ವಿಚಾರವನ್ನ ಸಂಸತ್ ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪ ಮಾಡಬೇಕು ಅಂತೇಳಿ ಈಗಾಗಲೇ ನೀವು ನಾಯಕರ ಗಮನಕ್ಕೆ ತಂದಿದ್ದೀರಿ.
ಯಾಕಂದ್ರೆ ಇಬ್ಬರು ಸಂಸದರಾಗಿದ್ದಾರೆ ಅಂತ ಸರ್.
ಅಲ್ಲ, ಈಗಾಗಲೇ ನಮ್ಮಲ್ಲಿ ತಾವು ಹೇಳಿದಾಗೆ ಇಬ್ಬರು ಸಂಸದರಾಗಿದ್ದಾರೆ. ಅದರಲ್ಲಿ ಏನು ಇನ್ವಾಲ್ವ್ ಆಗಿದ್ದಾರೆ, ಅವರು ಸಂಸದರಾಗಿದ್ದಾರೆ. ಅಲ್ಲೇ ಕೇಂದ್ರ ಸರ್ಕಾರನೂ ಕೂಡ ಒಂದಿಷ್ಟು ಹಣವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ ಕೋವಿಡ್-19 ಸಂದರ್ಭದಲ್ಲಿ. ಅದರಿಂದ ಅಲ್ಲಿ ರೈಸ್ ಮಾಡಿದರೆ ರಾಷ್ಟ್ರದ ಅಂದರೆ ನ್ಯಾಷನಲ್ ಲೆವೆಲ್ನಲ್ಲಿ ಗಮನ ಸೆಳೆದಂಗೆ ಆಗುತ್ತೆ. ಅದಕ್ಕೆ ಉತ್ತರ ಅವರು ಕೊಡಬೇಕಾಗ್ತದೆ ಕೇಂದ್ರ ಸರ್ಕಾರ.
ಸರ್, ಜಮೀರ್ ಅವರ ಹೇಳಿಕೆಯನ್ನ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಈಗ ಚುನಾವಣೆ ಮುಗಿದ ಬಳಿಕ ಖಂಡಿಸ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ಮುಂಚೆನೆ ಅವರಿಗೆ ಒಂದು ಮಾತು ಕಡಿವಾಣ ಹಾಕಿದ್ರು ಚನ್ನಪಟ್ಟಣದ ರಿಸಲ್ಟ್ ಸ್ವಲ್ಪ ಇನ್ನೂ ಪ್ಲಸ್ ಆಗ್ತಿತ್ತೇನೋ.
ಕಡಿವಾಣ ಯಾಕೆ ಹಾಕೋಕ್ಕಾಗ್ತಿಲ್ಲ ಅಂತ ಸರ್ ಅದು.
ಅದು ಅಧ್ಯಕ್ಷರು ಯಾವ ರೀತಿ ಅದನ್ನು ಯಾವ ದೃಷ್ಟಿಕೋನ ಇಟ್ಕೊಂಡು ಅವರು ಹೇಳಿದಾರೆ ಗೊತ್ತಿಲ್ಲ ನನಗೆ. ಅವರು ಗಮನಿಸಿದ್ದಾರೆ ಅಥವಾ ಅವರು ರಿಯಾಕ್ಟ್ ಮಾಡಬೇಕಾಗಿತ್ತು ಚುನಾವಣೆ ಸಂದರ್ಭದಲ್ಲಿ, ಅಥವಾ ಸ್ಟೇಟ್ಮೆಂಟ್ ಬಂದಾಗಲೇ ಮಾಡ್ಬೋದಾಗಿತ್ತು. ಇವೆಲ್ಲ ಚರ್ಚೆಗಳಾಗ್ತಾ ಇದ್ದಾವೆ. ಅಧ್ಯಕ್ಷರು ಅದನ್ನೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ. ದಿನನಿತ್ಯ ಲೋಕಾಯುಕ್ತ ಕೆಲವರಿಗೆ ನೋಟಿಸ್ ಕೊಡುತ್ತೆ, ಕೆಲವರಿಗೆ ರೈಡ್ ಮಾಡುತ್ತೆ, ಕೆಲವರಿಗೆ ಕಾನೂನಿನ ಪ್ರಕಾರ ಕ್ರಮ ತಗೊಳುತ್ತೆ. ಇದು ನಡೀತಾನೆ ಇರುತ್ತೆ. ಅದು ಅವ್ರ ಕೆಲಸ, ಅದು ಲೋಕಾಯುಕ್ತ ಸಂಸ್ಥೆ ಕೆಲಸವೇ ಅದು. ಆ್ಯಂಟಿ ಕರಪ್ಷನ್ ಒಂಥರ ವಿಂಗ್ ಇದ್ದಾಗೆ ಲೋಕಾಯುಕ್ತ ಮಾಡಿರೋದೇ ಆ ಉದ್ದೇಶದಿಂದ. ಅದಕ್ಕೋಸ್ಕರ ಅದು ನಡೀತಾ ಇರುತ್ತೆ, ನಿರಂತರ ಪ್ರಕ್ರಿಯೆ ಅದು.